ಸೊ ನಾನು ಕಳೆದ ಕ್ಲಾಸಲ್ಲಿ ಹೇಳಿದ ಹಾಗೆ ನಮಗೆ ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿ ಬೇಕಾಗಿರೋದು ಸಣ್ಣ ವಿಷಯ ಇರ್ಬೋದು, ಬಟ್ ಅದು ಸಣ್ಣ ಪದಗಳಿರ್ಬೋದು, ಬಟ್ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರೆ ಇಡೀ ಸೆಂಟೆನ್ಸ್ದು ಮೀನಿಂಗೇ ಚೇಂಜ್ ಆಗುತ್ತೆ. ಓಕೆ, ಸೊ ಅದಕ್ಕೆ ಆ ಥರದ ಪದಗಳು ಯಾವುದು? ಕನ್ನಡದಲ್ಲಿ ರಲ್ಲಿ, ದಲ್ಲಿ, ಅಲ್ಲಿ, ನಲ್ಲಿ, ಮಲ್ಲಿ ಅಂತೆಲ್ಲ ಹೇಳ್ತೀವಲ್ವ, ಅದೇ ಇರೋದು ಇಂಗ್ಲೀಷಲ್ಲೂ ಸಹ. ಈಗ ಅದಕ್ಕೆ ನಾವು PREPOSITIONS ಅಂತ ಹೇಳ್ತೀವಿ ಅಂತ ಹೇಳಿದ್ದೆ ನಾನು. ಏನಂತ ಹೇಳ್ತೀವಿ? PREPOSITIONS. ನೀವು ಹೆಸರೇನು ನೆನ್ಪಿಟ್ಕೋಬೇಕಾಗಿಲ್ಲ, ಬಟ್ ಹೆಸರು ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ಉದಾಹರಣೆ ನೋಡಿ ಇಲ್ಲಿ. ಸೊ ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ನಾನು. ಉದಾಹರಣೆ ನೋಡಿ, The book is in the bag. The book is in the bag. In ಅಂದರೆ ಒಳಗೆ, ಪುಸ್ತಕ ಬ್ಯಾಗನ್ನು ಒಳಗಿದೆ, ಬ್ಯಾಗ್ ಒಳಗೆ, ಸಿ ಒಳಗೆ, ಅದರಲ್ಲಿ ಅಂತ ಹೇಳ್ತೀವಿ. The cat is on the table. ಬೆಕ್ಕು ಟೇಬಲ್ ಮೇಲಿದೆ. So in, on. So in the table ಅಂತ ಹೇಳೋಕ್ಕಾಗಲ್ಲ. The cat is in the table ಅಲ್ಲ, ಟೇಬಲ್ಗೆ ಸರ್ಫೇಸ್ ಇದೆ, ಮೇಲಿದೆ. ಇನ್ the table ಅಂದರೆ ಟೇಬಲ್ ಒಳಗೆ. ಸೊ ಟೇಬಲ್ ಒಳಗೆ ಇರುತ್ತಾ? ಇಲ್ಲ. She is at the library. ಅವಳು ಲೈಬ್ರರಿಯಲ್ಲಿ ಇದ್ದಾಳೆ. ಸೊ ಲೈಬ್ರರಿ ಅಂದರೆ ಲೈಬ್ರರಿ ಹೊರಗಡೆ ನಿಂತ್ಕೊಂಡಿದ್ರು ಆ್ಯಟ್ the library, library ಒಳಗಿದ್ರು at the library. But library ಹತ್ತಿರ ಹೋಗಿ ನೀವು ಎಲ್ಲಿದ್ದೀರಿ ಅಂತ ಕೇಳಿದ್ರೆ ಇನ್ the library ಆಗುತ್ತೆ. Okay, they travel by train. ಅವರು ಟ್ರೈನ್ನಲ್ಲಿ ಟ್ರಾವೆಲ್ ಮಾಡ್ತಾರೆ. ಇನ್ ಟ್ರೈನ್ ಅಂತ ಹೇಳಲ್ಲ, ಒಳಗೆ, ಟ್ರೈನ್ ಒಳಗೆ ಅಂತಲ್ಲ, ಟ್ರೈನ್ನಲ್ಲಿ ಟ್ರಾವೆಲ್ ಮಾಡ್ತಾರೆ. ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ತಾರೆ ಅಂತ ಹೇಳ್ತೀವಿ. ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀವಿ, ಬಸ್ ಒಳಗೆ ಟ್ರಾವೆಲ್ ಮಾಡ್ತೀವಿ ಅಂತ ಹೇಳ್ತೀವಾ? ಇಲ್ಲ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
So this gift is for you. ಈ ಗಿಫ್ಟು ನಿನಗೆ, ನಿನಗೋಸ್ಕರ. ಫಾರ್. ಸೊ ಇಲ್ಲೇನಿದೆ? In, on, at, by, for, with. He went with his friends. ಅವನು ಅವರ ಫ್ರೆಂಡ್ಸ್ ಜೊತೆ ಹೋದ. ವಿತ್, ಟು, ಗೆ, ಅಲ್ಲಿ he went to market, he went to school, to. ಆಮೇಲೆ ನೋಡಿ, from, between, among, across, through, over, under, ಇನ್ನೂ ಬಹಳ ಇದ್ದಾವೆ. ಇವೆಲ್ಲ ಸರಿಯಾಗಿ ಬಳಸೋಕೆ ಗೊತ್ತಿದ್ರೆ ಮಾತ್ರ ನಮಗೆ ಸೆಂಟೆನ್ಸಲ್ಲಿ ಸ್ವಲ್ಪ ಫ್ಲೂಯೆನ್ಸಿ ಬರುತ್ತೆ. ಓಕೆ, ರೈಟ್. ಸೊ ಈಗ ಇದನ್ನು ಕ್ಯಾಟಗರೀಸ್, ಯಾವ್ಯಾವ ಕ್ಯಾಟಗರೀಲಿ ನಾವು ನೋಡಬೇಕು, ಇದರಲ್ಲಿ ಕ್ಯಾಟಗರೀಸ್ ಮಾಡಿದ್ದೀವಿ, ಸ್ವಲ್ಪ ಡೀಪಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಫಸ್ಟು ಟೈಮ್. ಟೈಮಿಗೆ ನಾವು ಯಾವ್ದು ಹಾಕಬೇಕು? ಇನ್, ಆನ್, ಆ್ಯಟ್ ಯಾವ್ದು ಹಾಕಬೇಕು?
ಟೈಮಲ್ಲಿ ನೋಡಿ, ಕ್ಯಾಟಗರೀಸ್ ಟೈಮ್ ಇದೆ, ಲೊಕೇಶನ್, ಡೈರೆಕ್ಷನ್. ಇಲ್ಲಿ ಇದು ಬಂದಾಗ what is this? ಟೈಮಿಗೆ ಏನೇನು ಬರುತ್ತೆ? At, in, on, for, during, since, by, until, before, after, to, past, ago, ಇವೆಲ್ಲ ಟೈಮಲ್ಲಿ ಬರುವಂಥದ್ದು. ಲೊಕೇಶನ್ ಅಂದ್ರೇನು? ಸ್ಥಳ. ಸ್ಥಳಕ್ಕೇನು? ಆಟ್, ಇನ್, ಅಗೇನ್. ಇದರಲ್ಲಿ ಅದೇ ಕೆಲವುದು ರಿಪೀಟ್ ಆಗ್ತಾ ಇರುತ್ತೆ. ಓಕೆ, ಸೊ ಫಸ್ಟ್ ನಾವೇನು ಮಾಡೋಣ, ಟೈಮ್ ತೊಗೊಂಡಿದ್ದೆ ಅಲ್ವಾ ಲಾಸ್ಟ್ ಕ್ಲಾಸಲ್ಲಿ, prepositions of time. So ಡೀಟೇಲಾಗಿ ಕಲಿತ್ರೆ ನಮ್ಗೆ ಬಹಳ ಒಳ್ಳೆಯದು. ಟೈಮು ನೋಡಿ, ಟೈಮಲ್ಲಿ ಫಸ್ಟ್ ನಾವು ಇನ್ ತೊಗೊಳ್ಳೋಣ. ಇನ್ ಟೈಮಲ್ಲಿ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಇನ್, ಓಕೆ, ಎಲ್ಲ ಟೈಮಿಗೂ ಅಲ್ಲ. ಇನ್ ಅನ್ನೋದು ಟೈಮಲ್ಲಿ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಎಲ್ಲಿ ಯೂಸ್ ಮಾಡ್ತೀವಿ? ಇನ್ ಮೇ. ಇನ್ ಮೇ ಅಂದರೆ ಮೇಯಲ್ಲಿ, ಮೇ ಮಾಸದಲ್ಲಿ. She will graduate from university in May. ಅವಳು ಯೂನಿವರ್ಸಿಟಿ ಅಂದರೆ ಕಾಲೇಜ್, ಯೂನಿವರ್ಸಿಟಿ, ಅವಳು ಮೇಯಲ್ಲಿ ಗ್ರ್ಯಾಜುಯೇಟ್ ಆಗ್ತಾಳೆ. ಮೇಯಲ್ಲಿ ಗ್ರ್ಯಾಜುಯೇಟ್ ಅಂದರೆ ಮೇಯಲ್ಲಿ ಅವಳಿಗೆ ಡಿಗ್ರಿ ಕಂಪ್ಲೀಟ್ ಆಗುತ್ತೆ, ಅವಳಿಗೆ ಸರ್ಟಿಫಿಕೇಟ್ ಸಿಗುತ್ತೆ. They plan to travel in the summer. In the summer ಇದು ಕಾಲ, ಋತು, right? Summer, in summer, in winter, in autumn, in spring. Okay, so ಇಲ್ಲಿ ಇನ್ ಮೇ ತಿಂಗಳು, ಇನ್ the summer ಇದೇನಿದು ಋತು, ಕಾಲ. I have a dentist appointment in an hour, ಒಂದು ಗಂಟೆಯಲ್ಲಿ. I was born in 1992 ವರ್ಷ. ಓಕೆ, ಸೊ ತಿಂಗಳಲ್ಲಿ, ಆಮೇಲೆ ಕಾಲದ ಋತು, ಒಂದು ಗಂಟೆಯಲ್ಲಿ, ವರ್ಷದಲ್ಲಿ. ಓಕೆ, ಆಮೇಲೆ ಇನ್ the sixties, sixties ಅಂದರೆ ದಶಕಗಳಲ್ಲಿ, ಸಾರಿ 60ರ ದಶಕಗಳಲ್ಲಿ, ಸಿಕ್ಸ್ಟೀಸ್ ಅಂದರೆ 60ರ ದಶಕಗಳಲ್ಲಿ. ಪೀಪಲ್ ವೋರ್ ಕಲರ್ಫುಲ್ ಕ್ಲೋತ್ಸ್, ಜನರು ಕಲರ್ಫುಲ್ ಕ್ಲೋತ್ಸನ್ನು ಧರಿಸ್ತಿದ್ರು. ಇನ್ the 19th century, century ಬಗ್ಗೆ ಹೇಳಬೇಕಾದ್ರೆ ಶತಮಾನದಲ್ಲಿ, 19ನೇ ಶತಮಾನದಲ್ಲಿ, ಸೊ ಆ ದಲ್ಲಿ ಇಲ್ಲಿ ದಶಕದಲ್ಲಿ. ಇನ್ ವಿಂಟರ್ ಸೇಮ್ ಇಲ್ಲಿ ಇದೇ ಥರ ಅಲ್ಲ, ಈ ಥರ. ಆಮೇಲೆ in the morning, in the morning, in the evening, in the afternoon, ಇಲ್ಲಿ ನಾವು ಇನ್ ಇನ್. ಸೊ ಇವೆಲ್ಲ ಏನು ಸಮಯದ ಬಗ್ಗೆನೇ ಹೇಳಿದೆ. ಮಾರ್ನಿಂಗ್ ಅಂದರೆ ಸಮಯ, ವಿಂಟರ್ ಅಂದರೆ ಸಮಯ, ದಶಕಗಳಲ್ಲಿ ಸಮಯ, ಇವೆಲ್ಲವೂ ಸಮಯ. ಸಮಯದಲ್ಲಿ ಇನ್ ಮಾತ್ರ ತಗೊಂಡಿದ್ದೀವಿ. Okay, got it? Right. Next, in the evening. Okay, ನಾವು ಈಗ ಸಮಯದಲ್ಲಿ ನಾವು ಇನ್ನೆಲ್ಲೆಲ್ಲಿ ಯೂಸ್ ಮಾಡಬೇಕು ಅಂತ ಗೊತ್ತಾಯಿತು, ಅರ್ಥ ಮಾಡ್ಕೊಂಡ್ರಲ್ಲ? ತಿಂಗಳು, ಋತು, ಆಮೇಲೆ ಉಳಿದಿರೋದೆಲ್ಲ ಕರೆಕ್ಟಾಗಿ ಇನ್ನೊಂದ್ಸಲ ನೀವು ಅದನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಆನ್ ಟೈಮನ್ನು ನಾವು ಆನ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನೋಡೋಣ. ಎಕ್ಸಾಂಪಲ್ ನೋಡಿ, the party is on Saturday. So ಇಲ್ಲೇನಿದೆ, on ಆದಮೇಲೆ ಏನಿದೆ? ಸ್ಯಾಟರ್ಡೆ. ಸ್ಯಾಟರ್ಡೆ ಅಂದ್ರೇನು? ಶನಿವಾರ. ಶನಿವಾರ ಅನ್ನುವುದೇನು? ಒಂದು ವಾರದಲ್ಲಿ ಒಂದು ದಿನದ ಹೆಸರು, ಆನ್ ಸ್ಯಾಟರ್ಡೆ. ಹಾಗೆ ಎಲ್ಲ ವಾರದಲ್ಲಿ, ಸಾರಿ, ಎಲ್ಲ ವಾರದ ಎಲ್ಲ ದಿನಗಳಲ್ಲೂ ಒಂದೊಂದು ಹೆಸರಿದೆ, ಆ ಹೆಸರ ಹಿಂದೆ ನಾವು ಆನ್ ಹಾಕಬೇಕು. On Saturday, on Monday, on Friday, on Sunday, any day on ಹಾಕಬೇಕು. ಇನ್ ಹಾಕೋಗಿಲ್ಲ, ಆ್ಯಟ್ ಹಾಕೋಗಿಲ್ಲ, ಬರೀ ಆನ್ ಹಾಕಬೇಕು. Next, we celebrate Christmas on December 25th. So ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಆನ್ 25th actually December ಮಧ್ಯದಲ್ಲಿದೆ. On 25th of December, ಇಲ್ಲಿದೆ 10th, on the 10th of June, on the 10th of June, on 25th December. So ಇಲ್ಲಿ ವಾರ, ಡೇಟ್, ವಾರ ಮತ್ತು ಡೇಟಿಗೆ, ವಾರ ಅಂದ್ರೇನು? ವಾರ ಅಂದರೆ ದಿನ, ದಿನ ಮತ್ತು ಡೇಟಿಗೆ ನಾವು ಆನ್ ಹಾಕ್ತೀವಿ. On Saturday, on 25th, on 2nd, on 3rd, on 4th, on 5th, on 5th of June. Got it? So ಸಮಯದಲ್ಲಿ ಆನ್ ಎಲ್ಲಿ ಹಾಕ್ತೀವಿ? ದಿನ ಮತ್ತು ಡೇಟಿಗೆ. ನೆಕ್ಸ್ಟ್ ಆ್ಯಟ್, ಆ್ಯಟ್ ಎಲ್ಲಿ ಹಾಕ್ತೀವಿ? ಟೈಮಿಗೆ ಆ್ಯಟ್ ಎಲ್ಲಿ ಹಾಕ್ತೀವಿ? Obviously specific time. The meeting is at time, sorry, the meeting is at plus specific time. ಏನು time? 9 AM. Okay, so 9 AM. ಇದೊಂದು ಹೇಳಲಿಲ್ಲಲ್ಲ ನಾನು. We celebrate Christmas on December 25th. ನಾವು ಕ್ರಿಸ್ಮಸನ್ನು 25ನೇ ಡಿಸೆಂಬರ್ ದಂದು, 25ರಂದು, ಡಿಸೆಂಬರ್ 25ರಂದು, ಆ ರಂದು ಇದೆಯಲ್ಲ, ಆ ರಂದುನೇ ಆನ್. ಇಲ್ಲಿ the party is on Saturday, ಶನಿವಾರ ದಂದು, ಆ ದಂದು ಏನಿದೆ ಅದು ಆನ್. ಇಲ್ಲಿ ದಂದು ಆಗುತ್ತೆ, ಇಲ್ಲಿ ರಂದು ಆಗುತ್ತೆ. ಈ ಕನ್ನಡ ಇವಾಗ ಇಂಗ್ಲೀಷಲ್ಲೇ ಸ್ವಲ್ಪ ನಮಗೆ ಈಸಿ ಇದೆ, right? Next, our anniversary falls on the 10th of June. Okay, 10ನೇ ಜೂನ್ 10ರಂದು, ಜೂನ್ 10ರಂದು ಅಥವಾ ಜೂನ್ 10ನೇ ತಾರೀಕು ಆ್ಯನಿವರ್ಸರಿ ಬೀಳುತ್ತೆ. Next, the meeting is at 9 AM. Meeting 9 ಗಂಟೆಗೆ, ಇಲ್ಲಿ ಗೆ ಆಗುತ್ತೆ, ಆಟ್ 9 ಗಂಟೆಗೆ, ಮೀಟಿಂಗ್ 9 ಗಂಟೆಗೆ ಇದೆ. They arrived at the airport at noon. ಅವರು ಏರ್ಪೋರ್ಟಿಗೆ ನೂನ್ ಅಂದರೆ 12 ಗಂಟೆ ಸಮಯ ತಾನೆ. ಓಕೆ, ಸೊ ಆ್ಯಟಲ್ಲಿ ಬಳಸ್ತೀವಿ specific time, 7 o'clock. Dinner is at 7 o'clock. Dinner 7 ಗಂಟೆಗಿದೆ. The stars twinkle in the sky at night. ನೋಡಿ, ನೈಟ್ ಬಂದಾಗ ಆ್ಯಟ್ ಅಂತ ಯೂಸ್ ಮಾಡ್ತೀವಿ. This is very very important. In the evening, in the afternoon, in the morning, But at night, at night. Okay, in the evening, in the morning, in the afternoon, at night. In night ಅಲ್ಲ, at night. I like to spend time with my family at the weekends. Weekends ಅನ್ನೋದು ಸಮಯನೇ, ವೀಕೆಂಡ್ಗಳಲ್ಲಿ, ಇನ್ the weekends ಭಾಳ ಕಡಿಮೆ, at weekends. At lunch time, lunch ಮಾಡುವ ವೇಳೆಯಲ್ಲಿ. ಆಮೇಲೆ at lunch time I usually eat a sandwich or salad. Lunch ಟೈಮಲ್ಲಿ ನಾನು ಸ್ಯಾಂಡ್ವಿಚ್ ಅಥವಾ ಸ್ಯಾಲಡ್ ತಿಂತೀನಿ. I cook vegetables at dinner time. Dinner ಟೈಮಲ್ಲಿ, ರಾತ್ರಿ ಊಟದ ವೇಳೆಯಲ್ಲಿ ನಾನು ಏನು ಅಡುಗೆ ಮಾಡ್ತೀನಿ? At dinner time vegetables cook ಮಾಡ್ತೀನಿ. ಆಟ್ ಬ್ರೇಕ್ಫಾಸ್ಟ್ ಟೈಮ್, ಬ್ರೇಕ್ಫಾಸ್ಟ್ ಸಮಯದಲ್ಲಿ. ಸೊ ಇನ್ the C ನೋಡಿ, in the morning okay, in the morning okay, but at breakfast time, in breakfast time ಅಲ್ಲ, ಆಟ್ ಬ್ರೇಕ್ಫಾಸ್ಟ್ ಟೈಮ್, not ಬರೀ ಬ್ರೇಕ್ಫಾಸ್ಟ್ ಬಂದಾಗ ಮಾತ್ರ ಅಲ್ಲ, ಇನ್ ಬ್ರೇಕ್ಫಾಸ್ಟ್, ಫಾರ್ ಬ್ರೇಕ್ಫಾಸ್ಟ್ ಅಂತ ಬರುತ್ತೆ. ಓಕೆ, ಗೊತ್ತಾಯ್ತಲ್ಲ? Next will move on to for. For ಏನಿದೆ ನೋಡಿ, they've been married for 10 years. So for ಅನ್ನೋದನ್ನು ನಾವು ಸಮಯಕ್ಕೆ ಬಳಸೋದು ಎಲ್ಲಿ? For 10 years. They've been married for 10 years ಅಂದರೆ ಅವರು ಮದುವೆಯಾಗಿ 10 ವರ್ಷಗಳಾದವು, 10 ವರ್ಷಗಳು ಕಳೆದವು, ಅಥವಾ 10 ವರ್ಷಗಳಿಂದ ಅವರು ವಿವಾಹಿತರಾಗಿದ್ದಾರೆ. ಇದು ಸರಿಯಾದ meaning. They've been married for 10 years, 10 ವರ್ಷಗಳಿಂದ ಅವರು ವಿವಾಹಿತರಾಗಿದ್ದಾರೆ. She has lived in this city for 5 years. ಅವಳು ಈ ಸಿಟಿಯಲ್ಲಿ 5 ವರ್ಷಗಳಿಂದ ವಾಸವಾಗಿದ್ದಾಳೆ. For 5 years, for 10 years. I been waiting for you for half an hour. ಹಾಂ, ನಾನು ನಿನಗೋಸ್ಕರ ಒಂದು ಗಂಟೆ, ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀನಿ. ಓಕೆ, ಸೊ ಇಲ್ಲೆಲ್ಲ ಫಾರ್ ಯೂಸ್ ಮಾಡ್ತೀವಿ.